Karnataka ರಾಜ್ಯದ ವಿಧಾನಸಭಾ ಚುನಾವಣೆಯ ಸಮೀಕ್ಷೆ ಒಂದು ಕೊಡಾಕತ್ತ ನೋಡ್ರಿ. ಅದು ಯಾವ ರೀತಿ ಸಮೀಕ್ಷೆ ತಿರುಮುರು ಆಗೈತಿ. ಈಗ ಬಾಡಿ ಹೋದ ಕಮಲ, ಮುದುಡಿದ ಕಮಲ ತಲೆ ಕೈ ಹಚ್ಕೊಂಡು ಕೂತಾರ. ಇದು ಬಹಳ ಡ್ಯಾಮೇಜ್ ಆದಂಥ ಪಕ್ಷ ಅಂತೇಳಿ ಕರ್ನಾಟಕ ರಾಜ್ಯದ ಮತದಾರರು ಈಗ ತೀರ್ಮಾನ ತಗೊಂಡಾರ. ಹಾಗಾದ್ರೆ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ? ಕಾಂಗ್ರೆಸ್ ಎಷ್ಟು ತಗೋತೈತಿ, BJP ಎಷ್ಟು ತಗೋತೈತಿ, JDS ಎಷ್ಟು ತಗೋತೈತಿ, ಸಂಪೂರ್ಣ ವಿವರ ಕೊಡಾಕತ್ತಾನ ಭಾಳ ಕುತೂಹಲದಿಂದ ನೋಡ್ರಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಯಾಕೆ ಕಾಕ ಕರೆಕ್ಟ್ ಸುದ್ದಿ ಹೇಳ್ತಾನೆ ಕರ್ನಾಟಕ ರಾಜ್ಯದ. ಈಗ ಯಾವ ಪಕ್ಷ ಕರ್ನಾಟಕ ಸರ್ಕಾರದ ಗದ್ದುಗೆ ಹಿಡಿತೈತಿ, ಯಾರ ಮುಖ್ಯಮಂತ್ರಿ ಆಗ್ತಾರ, ಯಾವ ಪಕ್ಷ ಬಹುಮತ ಆಕೈತಿ, ಇನ್ನು ಸಂಪೂರ್ಣ ಸಮೀಕ್ಷೆ ಹೇಳ್ಬೇಕಲ್ರಿ. ಈಗಾಗಲೇ ನೀವು ನೋಡಿರ್ಬೇಕು, C4 ಸಮೀಕ್ಷೆ ಏನಾಗೈತಿ, ABP ಸಮೀಕ್ಷೆ ಏನಾಗೈತಿ. ಆ ಎರಡು ಸಮೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯದಾಗ ಭಾರತೀಯ ಜನತಾ ಪಕ್ಷ ಮುದುಡಿದ ಕಮಲ, ಕಿತ್ತು ಹೋಗಿರುವ ಕಮಲ ಆಗೈತ್ರಿ. ಹಂಗಾದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಸೀಟ್ ಸಿಗ್ತಾವ? 60ರಿಂದ 70ಕ್ಕೆ ಬಂದ ನಿಂತೈತಿ. ಕಾಂಗ್ರೆಸ್ ಮಾತ್ರ ನಾಗಾಲೋಟದಿಂದ ಓಡಾಕತೈತಿ. 125ರಿಂದ 135 ಸೀಟ್ ಕಾಂಗ್ರೆಸ್ ಪ್ರಬಲ ಪಕ್ಷವಾಗಿ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರ ಹಿಡಿಯುವ ಸಲುವಾಗಿ ನಾಗಾಲೋಟದಿಂದ ಓಡಾಕತೈತಿ ಕಾಂಗ್ರೆಸ್. ಮೂರನೇ ಸ್ಥಾನದಲ್ಲಿ ಜಾತ್ಯತೀತ ಜನತಾದಳ 15ರಿಂದ 20 ಮಾತ್ರ. ಹಂಗಾದ್ರೆ BJPಗೆ ಡ್ಯಾಮೇಜ್ ಆಗ ಕಾರಣ ಏನು ಹೇಳ್ರಿ? ಈಶ್ವರಪ್ಪ ಒಂದು ಭಾಷಣ ಮಾಡ್ತಾರೆ, CT Ravi ಅಂತ ಬೆಂಕಿ ಭಾಷಣ, ಯತನಾಳ ಗೌಡ್ರಂತ ಬೆಂಕಿ ಭಾಷಣ, ಸೂರ್ಯನಂತ ಬೆಂಕಿ ಭಾಷಣ, ಪ್ರತಾಪ ಶಿವನಂತ ಬೆಂಕಿ ಭಾಷಣ, ಸಮುದಾಯ ಸಮುದಾಯಗಳಲ್ಲಿ ಜಾತೀಯ ಬೆಂಕಿ ಹಚ್ಚಿ ಏನೇನೋ ಹೇಳಲಿಕ್ಕೆ ಹೋಗಿ, ಯಾರ್ಯಾರೋ ಏನೋ ಮಾಡಕ್ಕೆ ಹೋಗಿ ಇವತ್ತು ಈ 6 ಜನ ಭಾರತೀಯ ಜನತಾ ಪಕ್ಷ 50 ಸೀಟು ಮೈನಸ್ ಆಗಾಕ ಈ 6 ಜನರು ಕಾರಣೀಭೂತರಾಗ್ತಾರ. ಈ 6 ಜನರನ್ನ ತಕ್ಷಣ ಪಕ್ಷದಿಂದ ಉಚ್ಚಾಟನೆ ಮಾಡಿದರೆ ಮಾತ್ರ ಭಾರತೀಯ ಜನತಾ ಪಕ್ಷ ಮತ್ತೆ ನಾಗಾಲೋಟದಿಂದ ಓಡ್ತೈತಿ. ಅದಕ್ಕೆ ಕಾಲಾವಕಾಶ ಐತಿ. ಇದಕ್ಕೆ ಸಂಪೂರ್ಣ ಅಖಾಡ ವಹಿಸ್ಬೇಕಾದ್ರ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಸಂಪೂರ್ಣವಾಗಿ ಅಖಾಡಕ್ಕೆ ಬರ್ಬೇಕ್ರಿ. ಯಾಕೆ ಯಡಿಯೂರಪ್ಪ ಅಖಾಡಕ್ಕೆ ಬರ್ಬೇಕು? ಯಡಿಯೂರಪ್ಪ ಅಜಾತ ಶತ್ರು. ಯಡಿಯೂರಪ್ಪ ಯಾವ ಸಮುದಾಯದವ್ರ ಜೊತೆ ಅವಹೇಳನಕಾರಿಯಾಗಿ ಮಾತನಾಡುವುದಿಲ್ಲ. ಯಡಿಯೂರಪ್ಪ ಎಲ್ಲ ಜಾತಿ ಧರ್ಮದವ್ರನ್ನ ಒಗ್ಗೂಡಿಸಿ ಸಮಾನತೆ ವೇದಿಕೆಯನ್ನ ಕಲ್ಪಿಸಿ ಅಣ್ಣ ಬಸವಣ್ಣನವರ ನುಡಿಯಂತೆ ನಡೆದುಕೊಂಡು ಹೋದಂತ ಇದೇ ಯಡಿಯೂರಪ್ಪನನ್ನ ಸೈಡ್ಲೈನ್ ಮಾಡಿದಾರ. ಭಾರತೀಯ ಜನತಾ ಪಕ್ಷ ಇವತ್ತು ಭಾರತ ದೇಶದಲ್ಲಿ ಆಡಳಿತ ಬರಾಕ ಕಾರಣ ಅಂದ್ರ ಲಾಲಕೃಷ್ಣ ಅದ್ವಾನಿ. ತಲೆಯಾಗಿಟ್ಕೋರಿ, ಇವತ್ತು ಬಹಳ ವಿಶ್ಲೇಷಣೆ ಮುಖಾಂತರ ಹೇಳಾಕತ್ತೇನೆ, ಬಹಳ ಕೂಲಂಕುಷವಾಗಿ ಕೇಳ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡ್ಕೋತ ಹೋಗ್ರಿ. ಭಾರತೀಯ ಜನತಾ ಪಕ್ಷ ಇವತ್ತು ಗ್ರಾಮ ಮಟ್ಟದಿಂದ ದೆಹಲಿ ಮಟ್ಟದವರೆಗೆ ಗಟ್ಟಿಯಾಗಿ ಬೆಳೆದು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ರಥಯಾತ್ರೆ ಮಾಡಿದಂಥ ಇವತ್ತು ಲಾಲಕೃಷ್ಣ ಅದ್ವಾನಿಯವರನ್ನ ಮೂಲೆಗುಂಪು ಮಾಡಿದಂಥ ಇದೇ ಭಾರತೀಯ ಜನತಾ ಪಕ್ಷದ ಈಗಿನ ಲೀಡರ್ಗಳು ಇವತ್ತು ಲಾಲಕೃಷ್ಣ ಅದ್ವಾನಿ ನೆನೆಸ್ತಾರೇನ್ರಿ?
ಲಾಲ್ ಕೃಷ್ಣ ಅದ್ವಾನಿಗೆ ಯಾವ ಸ್ಥಾನ ಕೊಟ್ರಿ? ರಾಷ್ಟ್ರಪತಿ ಆಗುವಂಥ ಯೋಗ್ಯತೆ ಇದ್ದಂಥ ವ್ಯಕ್ತಿ, ಭಾರತೀಯ ಜನತಾ ಪಕ್ಷದ ಪ್ರಧಾನಮಂತ್ರಿ ಎಂದು ಘೋಷಣೆಯಾಗಿರುವಂಥ ವ್ಯಕ್ತಿ ಇವತ್ತು ಲಾಲಕೃಷ್ಣ ಅದ್ವಾನಿಯವರು ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟೊಂದು ಕೊಡುಗೆಗಳನ್ನ ಕೊಟ್ಟರು, ಎಷ್ಟೊಂದು ಹೋರಾಟದ ಮುಖಾಂತರ ಜೈಲಿಗೆ ಹೋಗಿ ಬಂದಂಥ ಇದೇ ಲಾಲಕೃಷ್ಣ ಅದ್ವಾನಿಯವರನ್ನ ಮೂಲೆಗುಂಪು ಮಾಡಿದಾಗ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಯಡಿಯೂರಪ್ಪನನ್ನು ಮೂಲೆಗುಂಪು ಮಾಡಿದಿರಿ. ಅದರ ಸಲುವಾಗಿ ಮಕಾಡೆ ಮಲಿಗೆ ಹೋತು ಈಗ ಕಮಲ, ಕಮಲ ಮುದುಡಿದ ಹೋದ ಕಮಲ. ಕಾರ್ಯಕರ್ತರು ಸಹಿತ ಅಸಮಾಧಾನ ಆಗಿದ್ದಾರೆ. ಮನೆ ಮನೆ ಬಂದವರಿಗೆ ರತ್ನಗಂಬಳಿ ಹಾಸಿ ಅವರಿಗೆ ಅಧಿಕಾರದ ಲಾಲಸೆ ಕೊಟ್ಟು ಸಾವಿರಾರು ಕೋಟಿ ಸರ್ದಾರಗಳಾದರು. ಕೋಟ್ಯಾಂತರ ರೂಪಾಯಿ ಮನೆಯಾಗ ದುಡ್ಡು ಸಿಕ್ತು. ಮತ್ತು ಬೊಮ್ಮಾಯಿ ಹೇಳ್ತಾರ ಸಾಕ್ಷಿ ಇದೆಯಾ ಅಂತ. ಆ ಸಾಕ್ಷಿ ಇದೆಯೋ ಇನ್ನು ವಿರೂಪಾಕ್ಷ ಮಾಡಪ್ಪಳ ಪ್ರಕರಣದಲ್ಲಿಯೇ ನೀವು ಸಾಬೀತು ಮಾಡಬಹುದು. ಈಗ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ 60-70 ಸ್ಥಾನ ಗಳಿಸಬೇಕಾದರೂ ಸಹಿತ ಭಾರೀ ಪ್ರಯತ್ನ ಮಾಡಿದರೂ ಕೆಲಸ ಆಗೋದಿಲ್ಲ. ಕಾಂಗ್ರೆಸ್ 125ರಿಂದ 139ರವರೆಗೆ ಓಡಾಕತೈತಿ. ಹಂಗಾದ್ರೆ JDS 15ರಿಂದ 25ರ ತನಕ ಬಂದು ನಿಂದಿರ್ತೈತಿ. ಕರ್ನಾಟಕ ರಾಜ್ಯದಾಗ ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಿದಂಥ ಇವತ್ತು ಯಡಿಯೂರಪ್ಪ ಸಹಿತ ಇದೇ ಅಮಿತ್ ಶಾ ಸಣ್ಣ ವಯಸ್ಸಿನ ವ್ಯಕ್ತಿಯ ಮುಂದೆ ಕೈಕಟ್ಟಿ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಭಾರತೀಯ ಜನತಾ ಪಕ್ಷದ ಅಜಾತ ಶತ್ರು ಯಡಿಯೂರಪ್ಪ ಏನೇನು ಕಷ್ಟಪಟ್ಟು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಸಂಘಟನೆ ಮಾಡಿ ಇವತ್ತು ಎಷ್ಟೋ ಕಾರ್ಯಕರ್ತರನ್ನು ತಯಾರು ಮಾಡಿದಂಥ ಆ ಶ್ರೇಯಸ್ಸು ಭಾರತೀಯ ಜನತಾ ಪಕ್ಷದ ದಿಗ್ಗಜ ನಾಯಕ ಅಂದರೆ ಯಡಿಯೂರಪ್ಪ. ಆ ಯಡಿಯೂರಪ್ಪನ ಇವತ್ತು ಸೈಡ್ಲೈನ್ ಮಾಡಿದಿರಿ. ಇವತ್ತು ಈಶ್ವರಪ್ಪನ ಬೆಂಕಿ ಭಾಷಣ, ಯತ್ನಾಳ್ ಸರ್ವಾಧಿಕಾರದ ಭಾಷಣ, CT ರವಿಯ ಬೆಂಕಿ ಭಾಷಣ, ಏನೇನೋ ಉರಿಗೌಡ ನಂಜೇಗೌಡ ಅಂತೇಳಿ ಏನೇನೋ ವಿವಾದ ತರಾಕ ಹೋದ್ರಿ, ಹಿಜಾಬ ಮಾಡಾಕ ಹೋದ್ರಿ, ಹಲಾಲ್ ಕಟದಿಂದ ಪ್ರೀತಿ ಗಳಿಸಾಕ ಹೋದ್ರಿ, ಅನೇಕ ರೀತಿಯ ಮುಸಲ್ಮಾನ ಬಾಂಧವರು ವ್ಯಾಪಾರಕ್ಕೆ ಬರಬಾರ್ದು ಅಂತೇಳಿ ಏನೇನೋ ನಾಟಕಗಳನ್ನು ಮಾಡಿದರು ಸಹಿತ ಜನ ಬಹಳ ಕರ್ನಾಟಕದ ಜಾಗೃತ ಜನ. ಇಲ್ಲಿ ವೈಷಮ್ಯದ ದಾರಿ ಬೇಡ, ಸಮಾನತೆಯ ಬೆಳಕಿನಿಂದ ನಾವು ಬದುಕೋಣ, ಸರ್ವ ಜಾತಿ ಧರ್ಮದವರು ನಾವು ಒಂದಾಗಿ ಬದುಕೋಣ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ಗೆ ಬೆನ್ನ ಹತ್ಯಾರ. ಕಾಂಗ್ರೆಸ್ ಸಮಾನತೆಯ ವೇದಿಕೆ ಸರ್ವ ಜಾತಿ ಜನಾಂಗದ ನೇತಾರ ಅಂತೇಳಿ ಇದೇ ಸಿದ್ದರಾಮಯ್ಯನ ಗುಡುಗಿಗೆ ಕರ್ನಾಟಕ ರಾಜ್ಯದ ಮತದಾರರು ಎಚ್ಚೆತ್ತುಕೊಂಡಿದ್ದಾರೆ. ಅದರ ಸಲುವಾಗಿ ಈ C4 ಸಮೀಕ್ಷೆ, ABP ಸಮೀಕ್ಷೆ ಮತ್ತು ನಂಬರ್ 1 ಚಾನಲ್ ಸಮೀಕ್ಷೆ ಮೂರೂ ಕೂಡಿಸಿ ನೋಡಿದಾಗ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಹಿನ್ನಡೆ ಆಗೈತಿ. ಮುನ್ನಡೆ ಸಾಧಿಸುವತ್ತ ಇವತ್ತು ಕಾಂಗ್ರೆಸ್ ಸಂಪೂರ್ಣ ನಿಚ್ಚಳ ಬಹುಮತದೊಂದಿಗೆ ಕರ್ನಾಟಕ ರಾಜ್ಯದಲ್ಲಿ 5 ವರ್ಷದ ಸಂಪೂರ್ಣ ಸರ್ಕಾರ ರಚನೆ ಮಾಡ್ತೈತಿ. ಇದರಿಂದ MB Patil ಉತ್ತರ ಕರ್ನಾಟಕದಿಂದ, ಬೆಳಗಾವಿ ಜಿಲ್ಲೆಯಿಂದ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಸಿದ್ದರಾಮಯ್ಯ, DK Shivakumar ಎಲ್ಲರೂ ಒಕ್ಕೂಟಿನಿಂದ ಎಲ್ಲರೂ ಸಮಾನತೆಯ ವೇದಿಕೆಯಿಂದ ಹೋರಾಟ ಮಾಡಕತ್ತಾರ. ಅದು ಲಾಭ ಕಾಂಗ್ರೆಸ್ಗಾಗೈತಿ. ಯಾಕಂದ್ರೆ BJP ವೈಷಮ್ಯದ ಮಾತುಗಳಿಂದ ಇವತ್ತು ಕರ್ನಾಟಕದಲ್ಲಿ ಮಖಾಡ ಮಲಗೈತಿ. ಅನೇಕರು ಭಾರತೀಯ ಜನತಾ ಪಕ್ಷದಿಂದ ವಲಸೆ ಬಂದು ಕಾಂಗ್ರೆಸ್ ಪಕ್ಷ ಏರಾಕತ್ತಾರ. ಇದೊಂದು ಅಚ್ಚರಿಯ ಬೆಳವಣಿಗೆ. ಆದ ಕಾರಣ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಕರ್ನಾಟಕದಲ್ಲಿ ಹಿನ್ನಡೆ. ಇದೊಂದು ಲೋಕಸಭಾ ಚುನಾವಣೆಯಲ್ಲಿ ಮುನ್ಸೂಚನೆ ಆಗ್ತೈತಿ. ಅದಕ್ಕೋಸ್ಕರ ಈ ಸಮೀಕ್ಷೆ ನೋಡ್ರಿ, ಭಾರತೀಯ ಜನತಾ ಪಕ್ಷ ಎಲ್ಲಿ ಕಾಲು ಕಳ್ಕೊಂಡೈತಿ, ಎಷ್ಟೊಂದು ಡ್ಯಾಮೇಜ್ ಆಗೈತಿ, ಭ್ರಷ್ಟಾಚಾರದ ಸರ್ಕಾರ ಅನ್ನೋದು ಸಾಬೀತಾಗೈತಿ. ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಬಿಟ್ಟು ಜಾತಿ ವೈಷಮ್ಯದ ದಾರಿಯತ್ತ ಮುನ್ನುಗ್ಗುತ್ತಿರುವ ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಕರ್ನಾಟಕದ ರಾಜ್ಯದ ಜನತೆ ಚಾಟಿ ಏಟು ಬೀಸುವುದರಲ್ಲಿ ಸಂದೇಹವಿಲ್ಲ. ಹಾಗಾದ್ರೆ C4 ಮತ್ತು ABP support, ABP ವೀಕ್ಷಕನೇ ಮತ್ತು ನಂಬರ್ 1 ಚಾನಲ್ದ ಸಮೀಕ್ಷೆ ಸಂಪೂರ್ಣ ತೋರ್ಸಾಕತ್ತ ನೋಡ್ರಿ. ಹಾಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಡಕ ಸುದ್ದಿಯೊಂಗ ಬರ್ತಾನ ಕಾಕ. ನಮಸ್ಕಾರ.